ಯಾಕಂದ್ರೆ ನೀವು ಯಾವಾಗ್ಲೂ ಕೂಡ ಪೊಲೀಸ್ ಇಲಾಖೆಯೊಂದಿಗೆ ಒಳ್ಳೆಯ ಸಹಕಾರವನ್ನ ಕೊಟ್ಟಿರ್ತಾ ಇದ್ದೀರಾ. ಆ ಒಂದು ಸಹಕಾರದ ಕ- ಆ ಒಂದು ಸಹಕಾರದಿಂದಲೇ ಈ ದಿವಸ ನಾವು ಈ ರೀತಿ ನವೀಕರಣ ಮಾಡಿ ಕಟ್ಟಡವನ್ನ ಒಳ್ಳೆಯ ರೀತಿಯಾದಂತಹ ಸ್ವರೂಪವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ನಿಮ್ಮ ಈ ಒಂದು ನಮ್ಮ ಒಂದು ಕಟ್ಟಡವನ್ನ ನವೀಕೃತಗೊಳಿಸಲು ಸಹಾಯ ಮಾಡಿದಂತಹ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಅಥವಾ ಸಿ ಎಸ್ ಆರ್ ಪ್ರೊವೈಡ್ ಮಾಡಿದಂತಹ ಬೇರೆ ಬೇರೆ ಯಾವುದೇ ರೀತಿಯಾದಂತಹ ಕಂಪ್ನೀಸ್ ಅವ್ರಬಹುದು, ಅವ್ರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಬಟ್ ಯಾಕೆ ಇದು ಒಂದು ನವೀಕೃತ ಕಟ್ಟಡ ಬೇಕು ಅಂತ ಹೇಳಿದ್ರೆ, ನೀವೇ ನೋಡ್ತಾ ಇದ್ದೀರಾ, ಹಿಂದೆ ಇತ್ತು, ಇವಾಗ ಇದೆ. ಬಂದಾಗ ಒಂದು ಹೊಸ ಚೈತನ್ಯ ಇರ್ತದೆ. ನಮ್ಮ ಈವನ್ ಸಿಬ್ಬಂದಿಗಳು ಕೂಡ ಬಹಳ ಖುಷಿಯಿಂದ ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂಥರ ಹುರುಪು ಬರ್ತದೆ, ಎಲ್ಲಾ ಕಡೆ ಒಡೆದೋಗಿರೋದು ಬೇರೆ ಬೇರೆ ತರ ಇರೋಕ್ಕಿಂತ. ಬಟ್ ಇದೇ ತರ ಪ್ರತಿಯೊಬ್ಬ ಇನ್ಸ್ಪೆಕ್ಟರ್, ಪೊಲೀಸ್ ಅಧಿಕಾರಿ ಥಿಂಕ್ ಮಾಡಿದ್ರೆ ನಿಜವಾಗ್ಲೂ ನಾವು ಈ ತರ ಎಲ್ಲಾ ಠಾಣೆಗಳನ್ನ ಕೂಡ ಉನ್ನತೀಕರಣ ಮಾಡೋದ್ರಲ್ಲಿ ಏನು ದೊಡ್ಡ ವಿಷಯ ಇಲ್ಲ ಅನ್ನೋದನ್ನ ಸುನೀಲ್ ಅವರು ಇವತ್ತು ಸಾಧಿಸಿ ತೋರಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಒಂದು ಅಭಿನಂದನೆ ಹೇಳಬೇಕು. ಅದೇ ರೀತಿ ಇವ್ರನ್ನ ನೋಡಿ, ಈಗ ನಾವು ರೀಸೆಂಟ್ ಆಗಿ ಜಗಳೂರಲ್ಲಿ ಕೂಡ ಹೋದ್ ವರ್ಷ ಮಾಡಿದ್ವಿ, ಇವರು ಇಲ್ಲಿ ಮಾಡಿದ್ದಾರೆ. ಇದೇ ರೀತಿಯಾಗಿ ಬೇರೆಯವರು ಮಾಡಿದ್ರೆ ಕೂಡ ಅದೇ ಒಂದು ಮಾದರಿ, ಮತ್ತೆ ಸಾರ್ವಜನಿಕರಿಗೆ ಕೂಡ ಹೆಲ್ಪ್ ಆಗ್ತದೆ, ಕಟ್ಟಡಗಳು ಕೂಡ ಚೆನ್ನಾಗಿ ನವೀಕೃತಗೊಳ್ತವೆ. ಇದೇ ರೀತಿಯಾದಂತಹ ಸಹಕಾರ ನಿಮ್ಮಿಂದ ಬರ್ತಾ ಇರ್ಬೇಕು. ಅದಲ್ಲದೆ ಈಗ ತಾನೇ ನಾವು ಎರಡು ರೀತಿಯಾದ ಒಂದು ನೋ your beat. Beet ಉದ್ದೇಶ ಏನು ಅಂತ ಪ್ರತಿಯೊಬ್ಬರಿಗೆ ಗೊತ್ತಿರ್ಬೋದು. ಬೀಟ್ ಉದ್ದೇಶ ಯಾಕೆ ಮಾಡಿರ್ತೀವಿ ಅಂದ್ರೆ, ಪೊಲೀಸ್ ಠಾಣೆಗೆ ಒಬ್ಬ ಠಾಣಾಧಿಕಾರಿ ಯಾವ ರೀತಿ ಇರ್ತಾರೆ, ಅದೇ ರೀತಿ ನಿಮ್ಮ ಪ್ರತಿಯೊಬ್ಬ ಹಳ್ಳಿಗಳಿಗೆ ಕೂಡ ನಮ್ಮ ಠಾಣೆಯಿಂದ ಒಬ್ಬ ಸಿಬ್ಬಂದಿಯನ್ನ ಅದನ್ನ ಸೂಪರ್ವೈಸ್ ಮಾಡಕ್ಕೆ A S I, P S ಐಗಳನ್ನು ಕೂಡ ಹಾಕಿರ್ತೀವಿ. ಸೊ ಹಾಗಾಗಿ ಈ ದಿವಸ ಈ ಒಂದು ಹೊನ್ನಾಳಿ ಟೌನ್ ನಲ್ಲಿ ಎಷ್ಟು ಬೀಟು ಬರ್ತದೆ ಏನು ಅಂತ ಅದ್ರ ಮಾಹಿತಿ, ಅದಲ್ಲದೆ ಯಾರ್ಯಾರು ಯಾವ್ಯಾವ ಬೀಟ್ ನಲ್ಲಿ ಇದ್ದಾರೆ ಅಂತ ಕೂಡ ಆ ಮಾಹಿತಿಯನ್ನ ಹಾಕಿದ್ದೇವೆ. ದಯವಿಟ್ಟು ಈ ಒಂದು ಬೀಟ್ ಅಲ್ಲಿ ಹೆಚ್ಚಿನದಾಗಿ ನೀವು ಮೆಂಬರ್ಸ್ ಆಗ್ಬೇಕು. ಮೆಂಬರ್ಸ್ ಯಾರನ್ನ ಮಾಡ್ತಾ ಇದೀವಿ ಅಂದ್ರೆ, ಯಾವುದೇ ಒಂದು ಹಳ್ಳಿಯ ಜವಾಬ್ದಾರಿಯುತ ನಾಗರಿಕರಾಗಿದ್ರೆ ಸಾಕು, ನಾವು ಯಾವುದೇ ರೀತಿಯಾದಂತಹ ಸ್ಥಾನಮಾನ ಅಲ್ಲಿ ಅವಶ್ಯಕತೆ ಇರೋದಿಲ್ಲ. ನೀವು ಕೂಡ ಪೊಲೀಸ್ ಇಲಾಖೆಯೊಂದಿಗೆ ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ನಮ್ಮ ಸಿಬ್ಬಂದಿಗಳು ರೆಗ್ಯುಲರ್ ಆಗಿ ಮಂತ್ಲಿ ಎರಡು ಸಲಿ ಆಗ್ಲಿಲ್ಲ ಅಂದ್ರೆ ಮಿನಿಮಮ್ ಆಗಿ ಒಂದು ಸಲಿ ಕೂಡ ಆ ಹಳ್ಳಿಯನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿರ್ತೀವಿ. ಬರ್ತಾ ಇದ್ದಾರೆ. ಹಂಗೆ ಯಾರಾದ್ರೂ ಬರ್ತಾ ಇಲ್ಲ, ನಿಮ್ಗೆ ಸರಿಯಾಗಿ ಬೀಟ್ ಸರ್ವ್ ಮಾಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡ್ ಬಂದ್ರೆ ಇನ್ನೂ ಚೆನ್ನಾಗಿ ನಾವು ಬೀಟ್ ಸರ್ವ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಯಾವ ಕಡೆ ಹೋದ್ರೆ ಕೂಡ ನಾನು ಸೆರೆ ಹಿಡಿತೀನಿ ಅಂತ. ಹಾಗಾಗಿ ನೀವು ಆ ಒಂದು ನಿಟ್ಟಿನಲ್ಲಿ ಕೂಡ ಯೋಚನೆ ಮಾಡ್ಬೇಕು. ಅದಲ್ಲದೆ ನಮ್ಮಲ್ಲಿ ತುಂಬಾ ಇಲ್ಲಿ ಯೂತ್ಸ್ ಇದ್ದಾರೆ. ಆ ಯೂತ್ಸ್ಗೆ ಹೇಳೋದೇನಂದ್ರೆ, ಯಾರು ಕೂಡ ಬ್ಯಾಡ್ ಹ್ಯಾಬಿಟ್ಸ್ ಗಳಿಗೆ ಹೋಗಬಾರ್ದು. ಕುಡಿಯೋದಾಗ್ಲಿ, ಗ್ಯಾಮ್ಲಿಂಗ್ ಆಗಬಹುದು ಅಥವಾ ಗಾಂಜಾ ರಿಲೇಟೆಡ್ ಆಗಿರ್ಬೋದು. ಈಗ I P L ನಡೀತಾ ಇದೆ, ಬೆಟ್ಟಿಂಗ್ ಆಗ್ತಾ ಇರ್ಬೋದು. ನಮಗೆ ಕೆಲವು ಕಳ್ಳತನ ಪ್ರಕರಣಗಳನ್ನ ನೋಡಿದಾಗ ಅವರು I P L betting ಆಡಿ ಅದು ಹೋದಾದ್ಮೇಲೆ ಈ ತರ ಮಾಡ್ತಾ ಇದ್ದಾರೆ. ತಾವು ಆ ತರ ಏನಾದ್ರೂ ಇದ್ರೆ ಖಂಡಿತ ಮಾಹಿತಿ ಕೊಡಿ. ಅದನ್ನು ಕೂಡ ನಾವು ತಡೆಗಟ್ಟುವ ನಿಟ್ಟಿನಲ್ಲಿ, ಕೇಸಸ್ ಅನ್ನ ಮಾಡುವ ನಿಟ್ಟಿನಲ್ಲಿ ಕೂಡ ಯೋಚನೆ ಮಾ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ದಿವಸದ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ಹೊನ್ನಾಳಿ ಇನ್ಸ್ಪೆಕ್ಟರ್ ಮತ್ತೆ ಅವರಿಬ್ಬರ ಸಿಬ್ಬಂದಿ, ಎಲ್ಲಾ ಸಿಬ್ಬಂದಿಗಳಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು.